ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ರಥಸಪ್ತಮಿ ಪೂಜೆ ಸಿಂಪಲ್ ಆಗಿ ಹೇಗೆ ಮಾಡಿಕೊಂಡೆ ಅಂತ ಹೇಳಿದ್ದೀನಿ. ಹಿಂದಿನ ದಿನವೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಪೂಜೆಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಜಸ್ಟ್ ಹೊಸ್ತಲನ್ನ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋದು. ನಾನು ಒಂದು ಮಿನಿ ವ್ಲಾಗಲ್ಲಿ ತಿಳಿಸಿರೋ ಹಾಗೆ ಇದು ಸೂರ್ಯ ಹುಟ್ಟಿದ ದಿನಾನ ರಥಸಪ್ತಮಿ ಅಂತ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ದೆ. ಈ ದಿನ ನಾವು ಸೂರ್ಯನಿಗೆ ಗೋಧಿಯಿಂದ ಮಾಡಿರುವಂಥ ನೈವೇದ್ಯನ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಗೋಧಿಯಿಂದ ನೈವೇದ್ಯ ಮಾಡಬೇಕಂದ್ರೆ ಸಡನ್ಲಿ ಮಾಡೋಕ್ಕಾಗೋದೇ ಇಲ್ಲ, ಯಾಕಂದರೆ ಗೋಧಿ ತುಂಬ ಗಟ್ಟಿ ಇರೋ ಕಾರಣ ಅದನ್ನು ನೆನೆಸಿನೇ ಮಾಡಬೇಕಾಗತ್ತೆ. ಈ ರೀತಿ ಬೆಳಗ್ಗೆ ನೈವೇದ್ಯಕ್ಕೆ ಗೋಧಿಯಿಂದ ಮಾಡಬೇಕು ಅಂದರೆ ಹಿಂದಿನ ದಿನನೇ ಗೋಧಿನ ನೆನೆಸ್ಕೊಳ್ಬೇಕು. ಈ ದಿನ ಹಾಲು ಉಕ್ಸಿದ್ರು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಹಾಲು ಉಕ್ಸೋಕೆ ಮುಂಚೆ ಒಲೆನ ಪೂಜೆ ಮಾಡ್ಕೊಳ್ಬೇಕಾಗುತ್ತೆ. ಪೂಜೆ ಮಾಡೋಕ್ಕೂ ಮುಂಚೆ ನಾವು ಎಲೆ ಅಡಿಕೆ ಬಾಳೆಹಣ್ಣನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರೆ ಜಸ್ಟ್ ರಂಗೋಲಿ ಹಚ್ಚಿ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ ನಮಗೆ. ಹಾಲು ಉಕ್ತಾ ಇದ್ದಾಗಲೇ ನೆನೆಸಿಟ್ಟಿರೋವಂಥ ಗೋಧಿನ ಕೂಡ ಮಿಕ್ಸಿನಲ್ಲಿ ಒಂದೆರಡು ರೌಂಡ್ ಆಡಿಸ್ಕೊಂಡು ಅದನ್ನು ಹಾಲೊಳಗಡೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ 1 ಕಪ್ ಗೋಧಿ ತೊಗೊಂಡಿದ್ರೆ ಒಂದು 3/4 ಕಪ್ಪಷ್ಟು ಬೆಲ್ಲ ಸಾಕಾಗುತ್ತೆ. ನಾನು ಹಾಲಿಗೆ ಸಕ್ಕರೆ ಕೂಡ ಹಾಕ್ತೀನಿ, ಯಾಕಂದರೆ ಹಾಲು ಉಕ್ಕಿದಾಗ ಹಾಲಿಗೆ ಸಕ್ಕರೆ ಹಾಕಿದ್ರೆ ಅದು ಶುಭ ಸಂಕೇತ. ನಾವು ಮನೆಗೆ ಗೃಹಪ್ರವೇಶ ಮಾಡಬೇಕಾದ್ರೆ, ಯಾವ್ದಾದ್ರು ಹೊಸ ಮನೆಗೆ ಹೋಗಬೇಕಾದ್ರೆ ಹಾಲು ಉಕ್ಸಿದ ತಕ್ಷಣ ನಾವು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೇ ಹಾಕ್ತೀವಿ, ಆ ರೀತಿ ಅಷ್ಟೇ. ಬೆಲ್ಲ ನಾವು ಒಂದು 3/4 ಕಪ್ಪಷ್ಟು ಬೆಲ್ಲ ತಗೊಂಡ್ರೆ ಸಾಕಾಗುತ್ತೆ. ಸ್ವೀಟು ತುಂಬ ಜಾಸ್ತಿ ಬೇಕು ಅಂತಂದರೆ 1 ಕಪ್ ಗೋಧಿಗೆ 1 ಕಪ್ ಬೆಲ್ಲ ತಗೊಳ್ಬೋದು. ಆ ರೀತಿ ಹಾಕಿ ಗೋಧಿ ಪಾಯಸ ಕೊಟ್ಟು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸಿ ಪೂಜೆನ ಮುಗಿಸ್ದೆ ನಾನು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ರಿಗೂ.